ಇಲ್ಲ, ನಾವು ಯಾರು ಕಾಣವಲ್ರಲ್ಲ ಇಲ್ಲಿ. ನಮ್ ದೋಸ್ತರವ್ರು ಯಾರು ಇಲ್ಲ. ಕಂಡ ತಿಂದು ಬಾಳ ದಿನ ಆಯ್ತು. ಬಾಳ ಬಾಯಿ ರವ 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 ಅನ್ನಕತ್ಬಿಟ್ಟದ. ಅದು ರೊಕ್ಕ ಕೊಟ್ಟು ಕಂಡ ತಿಂದದ್ದೆಲ್ಲ ನಮಗ ಸರಿಯಾಗಿ ಅನ್ಸವಲ್ದು. ಬ್ಯಾಟಿಗೆ ಹೋದ್ರ ಮಜಾನೇ ಬೇರೆ ಇರ್ತದ ಅದು. ನಮ್ ಶಿವಣ್ಣಗಾನ ಕರ್ಕೊಂಡು ಹೋದ್ರ ಬರ್ತತ್ತು. ಎಲ್ಲ ನಾನು ಶಿವಣ್ಣ ಬ್ಯಾಟಿಗಾನ ಹೋಗಿ ಬರ್ತೇವೆ. ಶಿವಣ್ಣ ನಾನು ಏ ಬಾಳ ದಿನ ಆಯ್ತು, ನೋಡಿ ಬರ್ತೇವ ಅವ್ನ್ ಬ್ಯಾಟಿಗೆ. ಶಿವಣ್ಣಗೆ ಹುಡ್ಕ್ಯಾಡ್ತ ಹೋಗಿ ಈಗ. ನೋಡಮ್ ನಾನು ಶಿವಣ್ಣ ಎಲ್ಲ ನಾನು ಕಾಣವಲ್ಲ. ನಮಸ್ಕಾರ ಶಿವಣ್ಣ, ಏನಪ್ಪಾ ಕಾಣವಲ್ಲ ಬಾಳ?
ನಮಸ್ಕಾರಪ್ಪ ದೋಸ್ತ, ಎಲ್ಲಿಗೆ ಹೋಗಿದ್ದೆ? ಕಾಣನವಲ್ಲೆಲ್ಲ ಇಸ್ತನ್ ನೀನು ಕಾಣಿಲ್ಲ ನನ್ಗ.
ಏನಪ್ಪ, ಅವ್ನವ್ನ ಕವಳಿ ಪವಳಿ ಕೊಯ್ಯವಿದ್ವು, ಹತ್ತಿ ಬಿಡ್ಸವಿದ್ವು.
ನಮ್ಮೂನ್ ಅದೇ ಇದಪ್ಪ, ಮತ್ ನಮ್ಮನ್ ಕೋಳಿ ಕೋಳಿ ಎಲ್ಲ ಕ್ಲಿಯರ್ ಆದವು.
ಅದು ಇಲ್ಲ ಕೆಲಸ.
ಅದು.
ಹೌದಾ? ಏನ್ ನಡ್ಸಿರಿ ಮತ್ತ?
ಏನಿಲ್ಲ ನೋಡಪ್ಪ ಕೆಲ್ಸ. ಎಲ್ಲಿ ಪ್ಯಾಕ್ ಕೋಳಿ ತಂದಿರಪ್ಪ?
ಅವನವನ ರೊಕ್ಕ ಕೊಟ್ಟು ಕಂಡ ತಿಂದ್ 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 ಸಾಕಾಗ್ಯದ ಮಾರ್ರೆ. ಅವ್ನ್ ಬಾಯಿ ರವ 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 ಕತ್ಬಿಟ್ಟದ.
ಹಾ.
ಅದಕ್ಕೆ ಬ್ಯಾಟ್ ಅಂತ ನಿನ್ ಬೆಲಿಗ್ ಬಂದೆ. ಮತ್ತ ಹೆಂಗ್, ಖಾಲಿ ಇದಿಲ್ಲ?
ಹೌದಾ? ಓಂ ಬಾ, ನಾನು ಕಾಲಿನ ಬಾ. ನನಗನ್ ಕೆಲ್ಸ ಬಾಳ ದಿನ ಆಯ್ತು, ಬ್ಯಾಟಿನ ಆಡಿಲ್ಲ. ಬ್ಯಾಟ್ ಆಡಿ ಕಂಡ ತರ ಅದ್ರ ಮಜಾ ಹೆಂಗಿರ್ತದ ನೋಡಮ್.
ಅದ ನೋಡಮ್, ಅದ ಹೆಂಗ ಇರ್ತದ ನಾವು ಬ್ಯಾಟ್ ಆಡೋದು ಮಜಾನೇ ಬೇರೆ ಇರ್ತದ.
ಹಾ, ಹೋಗಮ್ಮ.
ಬರ್ಮಾಣ ಏನ ಬರ್ಮಾಣ?
ಹೋಗಮ್ಮ. ಹಾ, ಬರ್ಮಣ್ಣನ ಕರಿಯಂಬ ಆತನ ಕಾಂಡಿಲ್ಲ 2 ದಿನ ಐತಿ.
ಮತ್ ಹೋಯ್ ಬರಂತ ಮತ್ತೇನ ಕಡೆ.
ಹಾ, ಹೋಗಿ ಬರಂ ಬಾ ಅಂದ್ರ.
ಹಾ ಹಾ.
ಹಾ, ಬಾ. ಹಾ.
ಮತ್ತೆ ನಾವು ಹೋಯ್ ಬರಮ್.
ಆಡಿ ಬಿಡಮ್ ಬ್ಯಾಟ್. ಹಾ, ನಡೆಪ್ಪ. ಬರ್ಮನ ಕರ್ಕೊಂಡಮ್ಮ. ಮೊನ್ನಿನ ಬಂದಿದ್ದ ಬ್ಯಾಟಿಗೆ. ಅವತ್ತನ ಬಂದನ.
ಇಲ್ಲ, ಪಾರ ಚಲೋ ಆಡ್ತದ ಬ್ಯಾಟ್ ಅವನು.
ಏ, ಚಲೋ ಆಡ್ತದ ಆಡೋದೆಲ್ಲ. ಮೊನ್ನೆ ಬಂದದಲ್ಲ, ಆ ಏದ್ ಉಂಟ ನೋಡಿ, ಈ ಕಡೆ ಬಾರಿ, ಈ ಕಡೆ ಬರ ನಾ ಕೊಡ್ತೀವಿ. ಹೊಡಿ ಹೊಡಿ ಹೋಗಿ ಏದಿನ ಬಿಲಿಗೆ ಹೋಗಿ ಕುಂಡಿ ಖುಷಿ ಅನ್ಗೇಸಿಂದ ಅದಂತ ಇರೋಣ ಮರಿ.
<laughs>
ಗುಲ್ಬರ್ಗಾಗ ದವಾಖಾನೆ ಬಿದ್ದವ್ರು ನಮಗ್ ಬೈತಾ ಬೀದಿ. ಮನಿ ಮನಿ ತನಕ ಹೋದ್ರೆ ಹೆಂಗ್ ಬೇಕಂಗ ಬೈದಿಲ್ಲಪ್ಪ.
ಎಂತ ಪಾರ ಅವನವನ ಅದು ಅವನವನು ಗೊತ್ತಾಗಲ್ಲ ಅದಕ್ಕೆ ಅವನವನು.
ಹಾ, ಎಂತ ಆದ್ರೂ ಕರ್ಕೊಂಡೋಗಿ ನೋಡಿ. ಇನ್ನೊಂದ್ಸಲ ಪ್ರಯತ್ನ ಮಾಡಮ್ಮ ಅವ್ನ ಕೂಡ. ಪ್ರಯತ್ನ ಮಾಡಿ ಇನ್ನೊಂದ್ಸಲ ಕರ್ಕೊಂಡು ಹೋಗಮ್ಮ.
ಅಲ್ಲ, ಅವನವನು ಹೇಳಿದ್ರೆ ಗೊತ್ತಾಗಲ್ಲ ಪಾರ ಅವನವನು.
ಏ, ತಿಳ್ಕದಲ್ಲ ಅಷ್ಟೊಂದದು. ಆದ್ರೆ ಬ್ಯಾಟ್ ಚಲೋ ಆಡ್ತಾನವ.
ಇಲ್ಲ, ಚಲೋ ಆಡ್ತಾನ ಶಿವಣ್ಣ. ನಿನ್ ಒಂದ್ ವಿಷಯ ಗೊತ್ತಾ?
ಏನು?
ಮೊನ್ನೆ ಯಾವ ಬರ್ಮೇನ ಇದಕ್ ಮಿಕ್ಕಿದ ಬ್ಯಾಟಿಗೆ ಕರ್ಕೊಂಡ್ ಹೋಗಿದ್ವಲ್ಲ, ಅವನಿಗೆ ಮಿಕ ಗುಂಡಿ ಗುದ್ದಿ ಬಿಟ್ಟದ ಅವನವನು.
ಹಾ. ಹೌದಾ? ಹಾ.
ಅದು ಗುಂಡಿ ಗುದ್ದಣ ಅವ್ರ ಅವ್ಗ ಗೊತ್ತಾಗಿ ಅವು 8 ದಿನ ಹಾಸ್ಪಿಟಲ್ದಾಗ ಬಿದ್ದಿದ್ದು ವಾ ಬರ್ಮೆ.
ಹೌದಾ? ಎಲ್ಲಿ?
ಬಿಡೋಣ. ಆಮೇಲೆ ಹೋಗಿ ಆಮೇಲೆ ನಾವು ಏನ್ ಮಾಡಿದ್ವಿ, ಒಂದ್ ದಿನ ಊಟಕ್ಕೆ ಕುಂತ್ ಬಿಟ್ಟಿನಿ. ಅವ್ರ ಅವ್ವ ಬಂದ್ಗೇಸಿ ಕಣ್ಣಾಗ ಖಾರ ಪುಡಿ ಹಾಕ್ಬಿಟ್ಲು. ಲುಂಗಿ ಯಾವದು ಅಂಗಿ ಯಾವದು ಎಲ್ಲವನ್ನು ಬಿಟ್ಟು ಒಡೆ ಬಂದ್ಬಿಟ್ಟು ನೀನು.
ಓ, ಇವನು ಹಿಂಗಾಯ್ತಾ?
ಏ, ಹಿಂಗಾಗ್ಯದ ಮಾರ್ರೆ. ಅವ್ರ ಅವ್ವ ಸಣ್ಣ ಬಡಿ ಬೇರೆ ನೀನು ಕೂಡಿ ನೋನು.
ಹೌದಾ? ಸರಿ ಸರಿ ಅಂದ್ರ ದೋಸ್ತ. ಏ, ನಿನಗೆ ಆ ತರ ಹೊಡೆದ ಅಂದ್ರೆ ನನಗೆ ಆ ನಮ್ಮನೆ ಹೊಡಿಬೋದು ಹಂಗೆ.
ಹೌದು, ಅಲ್ಲ, ಒಂದ್ ಮಾತು ಕೇಳಮ್ಮ ಅವನಿಗೆ.
ಹ್ಮ್.
ಬಂದ್ರ ಬರ್ಲಿ, ಇಲ್ಲ ಬರ್ತಾನ ಅವ ಒಳ್ಳೆ ಹುಡುಗ.
ಹ್ಮ್. ಹ್ಮ್.
ನೋಡಮ್, ಬರ್ಲಿ, ಬರ್ಮೇನ್ ಕರ್ಕೊಂಡ್ ಹೋಗ್ಬಿಡಮ್. ಚಲೋ ಆಡ್ತಾನ ಅವ ಬ್ಯಾಟ್.
ಎಲ್ಲೋ ಮೊನ್ನೆ ಮತ್ತೆ ಇದಾಗ್ಯದ.
ನೋಡಮ್ ಹಂಗೆ ನೋಡಮ್.
ಅದಕ್ಕೆ ಹೆಂಗ್ ಮತ್ತೆ ಹಂಗ ಇಬ್ರು ಗಾಡಿ ಬಂದ್ಬಿಡ ಮಡೆ ಕಡೆ ಹೊಡ್ಸ್ ಬಿಡಮ.
ಇಲ್ಲ, ಇಬ್ರಿಗೆ ಅವ್ರ ಚಲೋ ಆಡ್ತಾನ ಅವ ಬ್ಯಾಟಿ.
ಹ್ಮ್.
ಅದ್ರ ಸಲುವಾಗಿ ಅವ್ನ್ ಕರ್ಕೊಂಡ್ ಹೋಮ ಅವನ.
ಬರ್ಮ್ಯಾ.
ಬರ್ಮ್ಯಾ.
ಏ ಬರ್ಮ್ಯಾ.
ಅಲ್ಲ, ಇವನು ಅವನು ಯಾರ ಮಕ್ಳು ಬಂದ್ರು ಹೋಗೇಶಿಂದವ್ರು? ಇವ್ರು ಬಂದಾರ ಅಂತಂದ್ರೆ ಏನೋ ತ್ಯಾಗ ಮತ್ತೆ ದಗದ ಮಾಡ್ಕೊಂಡ್ ಬಂದಿರ್ತಾರ. ಯಾಕೆ ಬಂದ್ರಪ್ಪ? ಅವನು ಇಷ್ಟು ದಿನ ಅನುಭವಿಸಿದೆ ಸಾಕಾಯ್ತು ನನಗ. ಅಂತನಕ ಬಂದಾರಂದ್ರ ಹಂಗೆ ಅಂತ ಕಳ್ಸ್ಬಾರ್ದು. ಬಂದಾರ ಬರ್ಲಿ. ಬರ್ಪಾ ದೋಸ್ತ್ರ, ಬರ್ರಿ ಬರ್ರಿ. ಏನ ಬಾ ಬರ್ಪಾ ದೋಸ್ತ್ರ, ಏನ್ ಬಾಳ ಬಂದ್ರ ಒಟ್ಟ ಏನ ಬೆಟ್ನಿ ಅಲ್ರ ಕೊಡ್ಬೇಡ ಬಾ ಕೊಡು.
ಏನೋ ಬರೀ ಒಳಗಿದ್ರ ಮಾತನೇ ಆಡಲ್ಲ ನೀನ.
ಏ ಇಲ್ಲ ದೋಸ್ತ, ಹೋಗೇಶಿಂದ ಸ್ವಲ್ಪ ಆರಾಮ ಇದ್ದಿಲ್ಲ, ಈಗೆಲ್ಲ ಸ್ವಲ್ಪ ಸಿದ್ಧ ಇರಲ್ಲ ದಗದ. ಮತ್ತೆ ಪರ್ಸನ್ ಆರಾಮಲ್ಲ?
ಆರಾಮ್ರೆ.
ಹಾ, ಮತ್ತೇನಪ್ಪ ದೋಸ್ತ, ಮತ್ತೇನ್ ಸಮಾಚಾರ?
ಆರಾಮಲ್ಲಪ್ಪ ನೀನ?
ಎಲ್ಲ ಗುಂಡ್ ಗುಂಡ್ ಬಂದ್ಬಿಟ್ಟಿದ್ವಿ ನಾನು ಪಡ್ಲಿ ಪಡ್ಲಿ.
ಏನ್ ಮಾಡ್ತಾವನ ಅವನ? ಎಲ್ಲ ಬಾಳ ಕೆಲ್ಸ ಇದ್ದು ಇಷ್ಟ ದಿನ ಈ ಕಡೆ ಬರಕ್ಕಾಗಿಲ್ಲ.
ಹಾ, ಏನ ಹೇಳಪ್ಪ, ಯಾವ ಕೆಲ್ಸ ಮತ್ತೆ ಹಿಡ್ಕೊಂಬಂದಪ್ಪ?
ಒಂದ್ ಕೆಲ್ಸ ಬರ್ತೇನೋ. ಏ ಬ್ಯಾಟಿಗೆ ಹೋಗ್ ಬಾರು.
ಏ ಹಿಂಗ್ಯಾಕ್ ಮಾಡ್ತ?
ಬ್ಯಾಟಿ
ಯಾಕೆ ಏನ್ ಮಾಡ್ತಾನಲ್ಲ?
ಯಾಕು?
ನಾನ್ ಹೇಳ್ತೀನಿ ಕೇಳೋ ದೋಸ್ತ, ಈ ಬ್ಯಾಟಿಗೆ ಅಂತ ಕರ್ಕೊಂಡು ಹೋಗಿ ದೇಶಿಂದ ಇವ ಮೊದಲ ಏದಿನ ಬ್ಯಾಟಿಗೆ ಅಂತ ಕರ್ಕೊಂಡು ಹೋಗಿದ್ದ.
ಹಾ. ಹಾ.
ಏದಿನ ಬ್ಯಾಟಿಗೆ ಕರ್ಕೊಂಡು ಹೋಗಿ ದೇಶಿಂದ ನನಗ ಏದ್ ಹೊಡಿ ಅಂತ ಕೇಶ್ ಹೇಳಿ ಆ ತಾ ಹೋಗ ದೇಶದಿಂದ ಗೈರ ಹೊಕ್ಕಂಡ.
ಹ್ಮ್. ಹಾ.
ಗೈರ ಹೊಕ್ಕಂಡ ಏನ್ ಮಾಡ್ಯಾನ, ಆ ಏದನ ನನ್ನ ಮುಂದ್ ಓಡ್ಸ್ಬೇಕ ಹಿಂದ್ ಓಡ್ಸ್ಬೇಕ, ನನ್ ಕುಂಡಿನ ಓಡ್ಸನ.
ಹಾ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಏದ್ ಬಂದು ಗುದ್ದಿ ಬಿಟ್ರ ಮೈಯನ್ನು ಎಲ್ಲ ಏನಂತಂದ್ರೆ ಕೂದಲೆಲ್ಲ ಕಿತ್ತು ಹೊರಗೆ ಬಂದು ದೋಸ್ತ, ಒಂದೊಂದು ಮುಳ್ಳು ಏದಿನ ಮುಳ್ಳು ಬಾಣ ಬಂದಂಗ ಬಂದು ಯಾವ ಚುಚ್ಚುವ ಜಾಗ ಚುಚ್ಚಿ ನನ್ನ ಕತಿ ನನಗೆ ಗೊತ್ತು ದೋಸ್ತ.
ಹೌದನಪ್ಪ. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
8 ತಿಂಗಳು ಹೋಗಿ ಗುಲ್ಬರ್ಗ ದವಾಖಾನೆ ಬಿದ್ದು 8 ಲಕ್ಷ ಖರ್ಚು ಮಾಡಿದ್ರು ಏನ್ ರಿಪೇರ್ ಆಗಿಲ್ಲ ನನ್ನ ಬಾಡಿ ಗೊತ್ತಾ?
ಹೌದಾ?
ಏ ಬ್ಯಾಡ ದೋಸ್ತ, ನಮ್ಮಂತ ಹೋಗಿ ನೀ ಬ್ಯಾಟಿ ಗೀಟಿ ಅದೆಲ್ಲ ಹೇಳಕ್ ಹೋಗ್ಬೇಡ್ರಿ. ಈ ಬ್ಯಾಟಿ ಸವಾಸ ಬೇಡ ಅಂತ ಕೇಸ್ ನಾವು ಬಿಟ್ಬಿಟ್ಟಿವಿ.
ಹ್ಮ್. ಹ್ಮ್.
ಇವನ್ ಸವಾಸ ನಮ್ ಮಾಡ್ಬಿಟ್ಟು ನಾವೆಲ್ಲ ಕಲಸ ಆಗ್ಬಿಟ್ಟಿವಿ. ಸುಮ್ಮನೆ ನೀವು ಬ್ಯಾಟಿ ಗೀಟಿ ಅಂತ ತಲೆ ಕೆಡ್ಸ್ಕೋಬೇಡ್ರಿ. ಎದ್ದೋಗ್ಬಿಡ್ರಿ ಹೋಗಿ ನಮ್ಮ ಬ್ಯಾಟಿ ಗೀಟಿ ಎಲ್ಲ ಆಗಲ್ಲ ಅವು.
ಇಲ್ಲ ಇಲ್ಲ, ಇಲ್ಲಿ ಕೇಳ ಹೇಳೋದು.
ಹಾ, ಏನಪ್ಪಾ?
ಈಗ ನಾವು ಮಿಕ್ಕದ ಬ್ಯಾಟಿಂಗ್ ಹೊಂಟಿಲ್ಲ, ಏದಿನ ಬ್ಯಾಟಿಂಗ್ ಹೊಂಟಿಲ್ಲ,
ಹಾ ಹಾ,
ಮಲ್ಲು ಬೆಟ್ಕಂತೇಳು.
ಮಲ್ದ ಬ್ಯಾಟಿಂಗ್ ಹೊಂಟಿಲ್ಲ ನಾವು.
ಮಲ್ಲ ಬ್ಯಾಟಿ ನೋಡ್ರಪ್ಪ, ನಾನು ನಿಮ್ ಮ್ಯಾಗ ಅಂತ ನನಗ ನಂಬಿಕೆ ಇಲ್ಲ ದೋಸ್ತ.
ಹಾ, ಮಲ್ಲು ಬೆಟ್ಟಿ ಬರೋ ಎಂತ ಇವು?
ಹಾ.
ನಾವು ಮಾತ್ ಹೇಳ್ತೀನಿ, ನೀವು ಮಲ್ದ ಬ್ಯಾಟಿಗೆ ಕರ್ಕೊಂಡು ಹೋಗ್ತೀರಿ ಅಂತ ಎಷ್ಟ್ ಹೇಳ್ತೀರಿ.
ಹಾ.
ಹಿಂದಡೆ ಹೋಗಿ ಎಷ್ಟ್ ನಮಗ್ ಮಿಕಲ್ ಬ್ಯಾಟಿಗೆ ಎದಿನ ಬ್ಯಾಟಿಗೆ ಅಂತ ಕರ್ಕೊಂಡು ಹೋಗಿ ನಾವೆಲ್ಲ ಈಗ ಕಲಸಾಗಿವಿ, ನಿಮ್ ಮಕ್ಳು
ಏ ಇಲ್ಲಪ್ಪ, ಸುಳ್ಳು ಹೇಳಲ್ಲ
ಏ ಗಂಡ್ ಗಂಡ್ ಮಕ್ಳು ಆಡ್ಬೇಕು, ಯಾವ ಪೇಟೆ ಆದ್ರ?
ತಿನ್ನರಾತ್ರಿ. ಏ ನಾನು ಗಂಡ್ಸೇನು ಇವಾಗ ಬ್ಯಾಟಿಂಗ್ ಬರಿ ಮೇಲೆ ಏನ್ ತಕೊಂಡ್ಬಿಟ್ಟಿದ್ದೆ ಹೋಗಿ ಈ ಬ್ಯಾಟಿಂಗ್ ಬರಿ
ಹಾ. ಹಾ.
ಏ ಬರ್ಮಣ ಅಂದ್ರ ನಮ್ಮ ಊರಿಗೆ ಫೇಮಸ್.
ಮೇಲೆ. ಏನ್ ನನ್ನ ಬಗ್ಗೆ ಸ್ವಲ್ಪ ಹೇಳವನು.
ಹಾ.
ಈ ಬ್ಯಾಟಿ ಬರಿ ನಂದು ರೆಕಾರ್ಡ್ ಯಾವನು ಇನ್ನೂ ಮುರಿದಿಲ್ಲ. ಗಿನ್ನಿಸ್ ದಾಖಲೆ ಗಿನ್ನಿಸ್ ದಾಖಲೆ ಮಾಡೀನಿ.
ಇಲ್ಲ, ರೆಕಾರ್ಡ್ ಆದ, ರೆಕಾರ್ಡ್ ಆದ.
ಒಂದೊಂದು ಏದುಗಳು ನನ್ನ ಕೈಯಾಗ ಮುಷ್ಟಿ ಬುಷ್ಟಿಯಾಗ ಹೋಗಿ ಹಿಡ್ಕೊಂಡ್ ತಿಂದ ಮಗ ನಾನು.
ಹಾ, ಅವತ್ತ.
ಅಂತ ಬರ್ಮ್ಯಾಗ ಹೋಗಿ ಕುಂಡಿ ತುಂಬಾ ಚುಚ್ಚಿ ನನ್ನ ಮರ್ಯಾದೆಲ್ಲ ಹೋಗಿ ಕಳ್ಸಿಟ್ಟಿನಿ.
ಹಾ.
ನೀನು ನೀನು ಬಾಳ ಕುತಂತ್ರಿ ಬುದ್ಧಿ ಐತಿ ಮನುಷ್ಯ ನೀನು, ಸರಿ ಇಲ್ಲ ನೋಡಿ ನಿನ್ಗ.
ಏ ಬರ್ತಿಲ್ಲ ಇವಾಗ.
ಏ ಬರಗಲ್ಲ ಅಂತ ಹೇಳಿ ಸುಮ್ಮನೆ ಎದ್ದೋಗ್ಬಿಡ ಕಡೆ, ನಮ್ಮಿಂದ ಆಗಲ್ಲ ಸುಮ್ಮನೆ.
ಇಲ್ಲಪ್ಪ, ಮರದ ಏ ಬರ್ಮ ಹಂಗಿಲ್ಲ, ಮಲ್ದ ಬ್ಯಾಟಿಗೆ ಹೋಮ್.
ಹಾ, ಮಲ್ಲ ಬ್ಯಾಟಿಗೆ ನೋಡ್ ದೋಸ್ತ, ಅವನ ಮ್ಯಾಗಂತ ನಂಗೆ ನಂಬಿಕೆ ಇಲ್ಲ.
ಹ್ಮ್.
ಈಗ ಏನೋ ನೀ ನಮ್ ದೋಸ್ತ ಅಂತ ತಿಳ್ಕೊಂಡು ನೀ ನಮ್ ದೋಸ್ತಿಗ ಹೋಗಿ ನಾ ಕರ್ಕೊಂಡ್ ಹೊಂಟೀನಿ. ಈಗ ಈಗ ಮಲ್ಲ ಬ್ಯಾಟಿ ಅಂತಂದ್ರ ಬರ್ತೀನಿ, ಒಂದ್ ಕಂಡೀಷನ್.
ಹಾ ಹಾ, ಹೋಗಮ್. ಹಾ. ಹ್ಮ್.
ನೀ ಮಲ್ಲ ಬ್ಯಾಟಿಗೆ ಅಂತ ಕರ್ಕೊಂಡು ಹೋಗಿ ಏದು ಮಿಕ ಅಂತ ಹೇಳಿ ಏನಾದ್ರು ನೀ ಕರ್ಕೊಂಡು ಹೋಗಿ ನನಗೆ ಏಟು ಸಿಗಿಸಿದಿ ಮತ್ ಈಗೇ ನಮ್ಮ ಹೋಗಿ 8 ಲಕ್ಷ ಖರ್ಚು ಮಾಡಿ ನಾನು ಹೋಗಿ ಕುಂತ ಅಲ್ಲಿ ಹೋಗಿ ಮನ್ ನೀ ಏನಾದ್ರು ಹೋಗಿ ಹಂಗ ಹಿಂಗ ಮಾಡಿದ್ರೆ ನಡಿದ ನೋಡು, ನಿನ್ ನಂಬಿಕೆನ ಬರ್ತೀನಿ.
ಇಲ್ಲ ಇಲ್ಲ ಇಲ್ಲ, ಮಲ್ದ ಬ್ಯಾಟಿಗೆ ಹೋಗಮ್. ಇಲ್ಲ ಮಲ್. ಹ್ಮ್ ಹ್ಮ್. ಹಾ.
ಮಲ ಆದ್ರ ಮತ್ ಬ್ಯಾಟಿ ಆಡಕ್ ಅಷ್ಟೇ ನಾನು ಮುಂದ ಬರೋದ, ಮತ್ ಇಲ್ಲ ಬರಲ್ಲ.
ಏ ಮಾತಂದ್ರ ಮಾತು, ಈ ಬ್ಯಾಟಿ ಬಸಪ್ಪನ ಮಾತು.
ಹಾ ಆಯ್ತು ಬಾ ದೋಸ್ತ, ಹೋಗ್ ಬರ್ರಿ.
ಮಾಮ್ರ.
ಮತ್ತೆ ಹೋಗಿ ಅವು ಸಾಮಾನ್ ಇಲ್ಲವ, ಸಾಮಾನ್ ಗಿಮಾನ್.
ಹಾ ರೀ. ಏ ತಗೋ, ಇದು ತಗೋ. ಹಾ.
ಕರ್ಕೊಂಡ್ ಕೋಡಿಗಳ ಗವಾರ್ದಂಗ ಐತದ.
ಏ ಬರ್ಮೆ, ನಿನ್ಗೇನ್ ಗೊತ್ತಲೇ, ಇಲ್ಲಿ ಗುಡ್ಡದಾಗ ಕಂಡಪಟ್ಟಿ ಮಲಗಳವ ನೀನು.
ಏ ಕಂಡಪಟ್ಟಿ ಮಲ, ದೊಡ್ಡ ದೊಡ್ಡ ಮಲ ಇದ್ರಾಗ.
ಕಂಡಪಟ್ಟಿ ಬಲವ.
ಏ ದೊಡ್ಡ ದೊಡ್ಡ ಮಲಗಳು ಇಲ್ಲಿ.
ಕಲ್ಲಾಗ ಹೆಂಗ್
ನೋಡ್ರಿ, ಈ ಗುಡ್ಡಕ್ಕಂದ್ರ ನಾ ಹೊಸ್ತಾ ಬಂದಿನಿ ನೋಡಿ. ಇದರ ಹೋಗಿ ಕಲ್ಲು ಗುಡ್ನಾಗ ಬಂದಿರಕ್ ನನಗ ಎಲ್ಲ.
ನೋಡಕಂತ ನಡಿ ನೀ ಮುಂದ ಅಲ್ಲಿ.
ಇಲ್ಲ, ಬರೀ ಮಾ ಬ್ಯಾಟ್ ಬಾರಿ ಆಡ್ತಾನ, ಹಿಡ್ಕೊಂಡ ಬರ್ತಾನ ಗುದ್ದಿ
ನೋಡಮ್ ನೋಡಮ್ ಹೆಂಗ್ ಮಾಡ್ತಾನ.
ಏ ಬಾ, ಅವನು ಎಂತ ಬಲ ಅದ ನೋಡಿ ಬಾ.
ಗುದ್ದಿ ಮೇಲೆ ಹಿಡ್ಕೊಂಡ ಬರ್ತಾನ ನೋಡಕತ್ತಿ.
ಅವನು ಏನೇನದ ನೋಡ್ರಿ. ಅವನು ಗುಡ್ಡ ಬಿದ್ದು ಗುಡ್ಡ ಬಿದ್ದು ಸಾಕಾಯ್ತು ನನಗಂತ್ರ. ಅವನು ಐತಿ ಯಾಕಡೆ ಏನ್ ಕತೆ ಏನ್ ಒಂದು ಮಲ ಸಿಗಲ್ಲ ಅವನು ಐತಿ ಹೋಗಿ.
ಏ ಇಲ್ಲಿ ದೊಡ್ಡ ದೊಡ್ಡ ಗವಿ ಅವ ಇಲ್ಲಿ ನೋಡ್ತಿಲ್ಲ ಬರ್ಮೆ, ಹೆಂಗಂತ ನೀನು?
ದೋಸ್ತ್ರ, ನನಗಂತೂ ದಮ್ ಹತ್ತಿ ನೀರಣಿಕೆ ಐತಿ.
ನಾ ನೀ ಹೊಡಿತಾನ ನಿನ್ನ ಕರ್ಕೊಂಡ್ ಬಂದಿವಲ್ಲೋ, ಇಲ್ಲ ನಾನ್ ನಿನ್ ಕೈಲಾಗ ನಾಳೆ ಬಂದ್.
ಏ ಹೊಡಿತೀನಿ ಬಾರ್ಲಾ, ಹೊಡಿತೀನಿ ಬಾ.
ನೋಡಮ್ ಎಂತೆಂತ ಮಾಡಿದ್ ನೋಡ್ತೇವ್ ನಾವನ.
ನಂಗಂದ್ರ ಏನ್ ತಿಳ್ಕೊಂಬಿಟ್ಟಿ ಅವನು.
ಹೌದಲ್ ಬಾ.
ಹಾ.
ಹಾ, ಎಲ್ಲ ಇದ್ರಾಗ ಪರಿಣಿತ ಆಗ್ಬಿಟ್ಟು ಎಲ್ಲ ಪಂಡಿತ್ ನಮ್ ಪಾದತ್ತ.
ಬಾಲಿ ಇಲ್ಲಿ ಗುದ್ದವ, ಇಲ್ಲಿ ಮಲಗಳು ಎರಡ್ ಮೂರ್ ಇರ್ತಾವ ನೋಡ್ ಬಾ ಇಲ್ಲಿ.
ಅವನವನ ಮಲದ ಕಿವಿ.
ನಮ್ ದೋಸ್ತರು.
ಹಾ ಹೌದ್ ಹೌದ್, ಮೊನ್ನೆ ಇಲ್ಲೇ ಹೊಡೆದಾರಪ್ಪ.
ನಿಮ್ಮ ದೋಸ್ತ ಹೊಡೆದಾರಲ್ಲ, ಈ ಮಲದ ಕಿವಿನ ಕಿತ್ಕೊಂಡ್ ಬರ್ತಾನೆ ನಿಂದ್ರ ಅವನು ಎಲ್ಲ ನೋಡ್ತಾನೆ.
ನೋಡು, ಅದನ್ ನೋಡು.
ನೋಡ್ಲೆ ನೋಡ್ಲೆ.
ಏ ನಿಮ್ ಮೋನ ಏನ್ ಏದ್ರ ಗುಡ್ಡ ಕಾಣಕ್ ಕಾಣ್ತಾರಲ್ಲ ಲೇ ಇದು ಕೇಸಿಂದ.
ಏ ಮಲದಲ್ಲ
ಇಲ್ಲ, ಮಲನೆ.
ಅಲ್ಲಲ್ಲ ಬರ್ರಿ.
ಆ ದೊಡ್ಡ ಕಲ್ಲಿ ನೋಡಮ್ಮ.
ಅಲ್ಲದ ಮಲದ ಕೇಸಿಂದ
ಹಾ ಬೇರೆ ಕಲ್ ನೋಡಮ್ರ.
ಅಯ್ಯೋ, ಆ ಕಡೆ ಹೋಗಿದ್ರು, ಇಲ್ಲಿದ್ದ ಆ ಕಡೆ ಹೋಗ್ಯದ, ಇಲ್ಲಿದ್ದ ಹಂಗ ಪಾಸ್ ಆಗಿ ಹೋಗ್ಯದ.
ಎಲ್ಲದ
ಹಾ ಆ ಕಡೆ ಪಾಸ್ ಆಗ್ಯದ.
ಹೋಯ್ತೇನ ಈಗ?
ಆ ದೊಡ್ಡ ಕಲ್ಲಿ ಹೋಗ್ ನೋಡ್ರಿ.
ಸರಿ, ಆಯ್ತು ಆಯ್ತು, ನಡಿ ಮಾಡಿ.
ಈ ಕಲ್ಲಿಂದ ಕಲ್ಲಿಗೆ ಸರ್ಕಿರ್ಬೋದು. ಆ ಕಲ್ಲು ನೋಡಮ್ರ, ದೊಡ್ಡ ಕಲ್ಲು ಹೋಗಿ.
ಯಾ ಸರಕ ಯಾ ನೋಡ್ರಿ,
ಇನ್ನ ಮೇಲ್ಗಡೆ
ಅದೇ ಅವನು ಈ
ಹೋಗ್ಮಾಡ್ರಿ, ಮುಂದೆ ಹೋಗ್ಮಾಡ್ರಿ.
ಹಾ
ಅಲ್ಲಿ ಮುಂದೆ ಹೋಗಿ ಕೇಸಿಂದ ಹಾ
ಕಲ್ಲುಗಳು ದೊಡ್ಡ ದೊಡ್ಡ ಕಲ್ಲುಗಳು
ಅಲ್ಲಿ ಹೋಗಿ ಬರ್ಬೇಕತ್ತ ಮಾಡಿ ಹಿಡ್ಕೊಂಡ್ ಬರ್ತಾನ.
ಗುಂಡಿನಾಗ ಹೋಗಿ ತಗೊಂಬರಂ ಬಾ. ಮುಳ್ಳದಲ್ಲೇ ಮುಳ್ಳದ ಸಕಸ್ಲೆ ನೀನ್ ನೋಡ್ ಹೋಗಿ ಕೇಸಿಂದ ಹೊಟ್ಟೆ ಬಿಟ್ಟು ಕೇಸಿಂದ
ಇದೇನ್ ಮೂಲ ದೊಡ್ಡ
ನಮ್ಗೆಲ್ಲ ಇವೆಲ್ಲ ಹರಿದು ಕುಡ್ದು ಬಿಟ್ಟಿವಲ್ಲ
ಪ್ರೆಗ್ನೆಂಟ್ ಇದೆ ಹೆಣ್ಮಕ್ಳ ತನಕ ಬೋತ್ರ ಮಗನ ಹೋಗಿ ಕೇಸಿಂದ ಬಾ.
ಎಲ್ಲ ಆಡಿವ್ ನಾವು.
ಏನ್ ಆಡಿದೆ ಏನ್ ಬಿಟ್ಟಿದಪ್ಪ ನಿನಗೆ ಗೊತ್ತು. ಎಲ್ಲ ತಲೆ ಬಂದಾಗ ಏನಪ್ಪ.
ಈ ಗದಗಂತ್ರ ಮಲ ಖಂಡಿತವಾಗಿ ಅದ ಇಲ್ಲಿ.
ಹಾ
ನನಗ್ 36 ವರ್ಷ ಅನುಭವ ಹೇಳಕತ್ತೀನಿ ನಿನಗ.
ಹಾ
ಪಕ್ಕದ ಕಿವಿ ಹಿಡ್ಕೊಂಡ್ ಎಳ್ಕೊಂಡ್ ಬಂದ್ಬಿಡು, ಅವ್ನ್ ಕಂಡ ತಿಂದ್ಬಿಡ.
ಬರ್ರಿ, ಹೊರಗಡೆ ಬರ್ರಿ. ಅವನು ಚಿಕ್ಕ
ಬರ್ರಿ ನೋಡಮ್ರಿ,
ನಡಿ.
ಅಯ್ಯಪ್ಪ, ಸಕಾಸ್ ಬರ್ರಿ, ಸಕಾಸ್ ಬರ್ಲಿ.
ಬರ್ರಿ ನೋಡ್ರಿ.
ಇವನು ಎಷ್ಟು ಜಂಗಲ್ ಐತಿ ಇದು.
ಏ, ಇಲ್ಲಿ ಒಳಗಾದ್ರು
ಏ, ಬರ್ರಿ, ಈಗ ಬರ್ರಿ. ಬಾ, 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 ಬಾ. ಬಾ, ನೀನ್ ಹೋಗ್ರಿ, ಓಡ. ಚಿರತೆ ಗಿರ್ತೆ ಇದ್ದಾವು ಯಪ್ಪ. ಇದು ಏನ ಅಂತಾರಲ್ಲ, ಎದ್ದ ಐತಿ. ಏನ್ ಕತೆ? ಬರ್ಲಿ.
ಏ ಇಲ್ಲೇ ನಾವು ಹುಲಿ ಬರೇ ಮೊಲ ಇರ್ತಾವ ಇಲ್ಲೇ, ಹುಲಿ ಇರ್ತಾವ.
ಏನ್ ಮಲಗಿಲ್ಲ ಅಂತ ಎಷ್ಟು ಕರ್ಕೊಂಡ್ ಬಂದ್ರಿ ನಿಮ್ಮ
ಏ, ಯಾವ್ದನು ಮಲ ಇಲ್ಲ, ಮಲಗಿಲ್ಲವ.
ಏ ಬರ್ಮ್ಯಾ, ಈ ಕಡೆ ಹೋಗ್ಬಿಡ್ಲೆ ನೀವು, ನಾ ಈ ಕಡೆ ಬರ್ತೀವಿ ಇಬ್ರು.
ಹಾ ಯಾಕಡೆ?
ಈಗ ಹೋಗ್ಬಿಡು, ಮಲ ಇರೋದ್ ಫಿಕ್ಸ್.
ಏ ಇಲ್ಲಿ ಇದ್ದಂಗ ಕಾಣ್ತಿರ್ಲ ನೀವು. ಬರ್ರಿ, ಹಂಗ್ ಬರ್ಲಿ. ಅವನು ನಾನು ಇಲ್ಲೇ ಒಂದ
ನಾವ್ ಹಿಂಗ್ ಹೋಗ್ತೀವಿ ಹಿಂಗ.
ಅಯ್ಯೋ, ಇಲ್ಲ.
ನೋಡ್ರಿ ಮತ್ತೆ.
ಏ ಏನಿಲ್ಲ, ಹೋಗ್ ಹೋಗ್.
ಹಾ ಏ ಮತ್ತೆ ಅಲ್ಲಿ.
ಏ ಏನಿಲ್ಲ, ನಾ ಸುಳ್ಳು ಹೇಳ್ತೀನಿ.
ಹಾ ಹೌದಾ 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 ನೋಡ್ರಿ ದೋಸ್ತ, ಹಂಗ ಬರ್ರಿ ಮತ್ತೆ ನಿಮ್ಗೆ ಹೆಣ್ಮಕ್ಳು ಬಂದಿರಿ.
ಹೋಗ್ ಹೋಗ್. ಹೋಯ್ ಇಲ್ಲ ನೋಡಿ ಬಾ, ಹೋಗಿ ಕರ್ಕೊಂಬರಮ್ಮ ನಡಿ.
ಏ ನಡಿ ನಡಿ, ಸುತ್ತಾರ್ಕೊಂಬರ ನಡಿ. ಅವ ಹಂಗ್ ಬರಂಗಿಲ್ಲ, ಹಿಂಗ್ ಬಂದ್ಬಿಡಮ್.
ಆಯ್ತಾಯ್ತು,
ಹಾ, ಕಾಲಿಡು ಜಗ್ಗ ಜಗ್ಗ ಬರ್ತಾರ ಯಾವ.
ಆಯ್ತಾಯ್ತು, ಹೋಗ್ ನಡಿ. ನಾವು ಬಾ, ಹಿಂಗ್ ಸ್ವತಂತ್ರ ಬರಮ್ಮ ನಾವು.
ನಾವು ಐತಿ ಎಲ್ಲ ಇದ್ದಿರ್ಬೇಕು. ನಾ ಏನ್ ಹೇಳಿ ಹೋಗಿಸಿಂದ ಎಲ್ಲ ಭಾರಿ ಕಾಣ್ತದ. ಆ ಯಪ್ಪ, ಏನಲೇ, ಬರಲೇ, ಎಲೇ, ಏ, ಏ, ಬಸ್ಸ ಬಸ್ಸ ಶಿವಪ್ಪ ಬರಲೇ. ಏ, ನೋಡ ನಿಮ್ಮ ಅವ್ವ, ನೋಡಲೇ, ಯಪ್ಪೋ, ಆ, ಯಪ್ಪ, ಯವ್ವ. ಅಲ್ರಲ್ಲೇ ಹೇಳ್ದೆ ನಿಮ್ಮ ಮೌನ್ ಬಿಟ್ಟು ಸುಳ ಮಕ್ಕಳೇ, ಏದಿನ ಕೈಯಾಗ ಮತ್ತೆ ಬಂದ್ ಎಷ್ಟ್ ಮತ್ತೆ ಅದೇ ಮಾಡಿದ್ರಲ್ರಲ್ಲಿ ನಿಮ್ಮ ಮೌನು ಎಲ್ಲಾರ್ರೇ ಬಿಟ್ಟು ಸುಳ ಮಕ್ಕಳೇ ಒಯ್ದು ಏನ್ ಮಾಡ್ಕೊಂಡು ಮದುವೆನೇ ಮಾಡ್ತಾರಲ್ಲೇ. ಅಲ್ರಲ್ಲೇ ನಿಮ್ಮವ್ರು ಹೇಳ್ದ್ರಲ್ಲೇ ಬಿಟ್ಟು ಮಕ್ಕಳ, ನಾನು ಆಲ್ರೆಡಿ ಹೋಗಿ ಸತ್ತ ಹೋಗಿನಂತ ಹೇಳಿ ಮತ್ತೆ ಎದಿರಿ ಕೈಯಾಗ ಸಿಗಿ ಬೀಸಿ ಮದುವೆ ಮಾಡ್ದಂಗ ಮಾಡ್. ಎಲ್ಲೇ ಶಿವ, ನಿಮ್ಮ ಮೌನ್ ಬರ್ರಲೇ ಸುಳ ಮಕ್ಕಳ, ಯಾರು ಮಾಡ್ಬಿಟ್ರಿ ನನ್ಗ ಎಲ್ಲ ಹಾಳ್ ಮಾಡ್ಬಿಟ್ರಿ. ಏ ಬಸ್ಯ, ಎಲ್ಲದಿಲ್ಲ ಅವ್ರು?
ಏ ಏನಾಯ್ತು ಶಿವಣ್ಣ? ಬರಿಮೆ ಅಳಕತ್ತಾನಲ್ಲ.
ಏನಾಯ್ತು?
ಏ, ಏನಾಯ್ತು ಶಿವಣ್ಣ?
ಏನಾಯ್ತು?
ಏನಾಯ್ತು? ಎಕಡೆ ಹೋದವ ಬರಿಮೆ? ಬಾರ ಬಾರ, ಏನಾಯ್ತು ನೋಡ ಬಾರ.
ಏನಾಯ್ತು? ಬರಿ ಮ್ಯಾಗ ಏನಾಯ್ತು?
ಏ ಬರಿಮೆ, ಏನಾಯ್ತು ನಿನಗ?
ಏನಾಯ್ತು?
ಎಲೇ ನಿಮ್ಮವನು ಅಲ್ಲ ಸುಳ ಮಕ್ಕಳೇ, ನಾನು ಅದಕ್ಕೆ ಹೇಳಿದ್ರಿ ನಿಮ್ಮವನು ಹೋಗಿ ಬ್ಯಾಡ ಬ್ಯಾಡ
ಏನಾಯ್ತು? ಏ
ಓಯ್, ಯಾವ್ದು ಮತ್ತೊಂದಿರೋ?
ಬ್ಯಾಟಿಗೆ ಅಂತ ಹೇಳಿದ್ರೆ ಮತ್ತೆ ಏ ನಿನ್ನವನು ಏದಿನ ಗುಟ್ಟ ಕುಂದ್ರಿಸಿ ನಾನು ಮತ್ತೆ ಹೋಗಿ ನಾಯಿ ಮಾಡಕ್ ಮಾಡ್ಬಿಟ್ರಿ.
ಬರ್ರಿ.
ಏ ನಿಮ್ಮ.